ಅದೇನು ಡಿಫಮೇಷನ್ ಕೇಸ್ ಅಲ್ಲ, ಅದೇನು ಹಾಜರಾಗಿ ಬೇಲ್ ತಗೋತಾರೆ. ಬಟ್ ಬಿಜೆಪಿಯವರು ಏನು ಡಿಫಮೇಷನ್ ಕೇಸ್ ಹಾಕಿರೋದೇನು 40% ಸರ್ಕಾರ ಇದೆ ಇದೆ ಇದ್ದಿದ್ದಂಗೆ ಹೇಳಿದ್ದಕ್ಕೆ ನಮಗೆ ಡಿಫಮೇಷನ್ ಹಾಕಿದ್ದಾರೆ. ಅವ್ರು ಪ್ರೂವ್ ಮಾಡಬೇಕಲ್ಲ, ಇಲ್ಲ ನಮ್ಮ 40% ಸರ್ಕಾರ ಇಲ್ಲ, 38% ಇತ್ತ, 35% ಇತ್ತ, 50% ಇತ್ತ, ಅವ್ರು ಪ್ರೂವ್ ಮಾಡಬೇಕು. ಆದರೆ ನಾವು ಭಾಳ ಸ್ಪಷ್ಟವಾಗಿ ನಮ್ಮ ಅಡ್ವರ್ಟೈಸ್ಮೆಂಟ್ನಲ್ಲಿರ್ಬೋದು, ಇದು ಇರ್ಬೋದು, 40% ಸರ್ಕಾರ ಅಂತ ಹೇಳಿದ್ದು ಕಾಂಗ್ರೆಸ್ ಪಕ್ಷ ಅಲ್ಲ, ಆವಾಗಿಂದ ಕಾಂಟ್ರಾಕ್ಟರ್ಸ್ ಅವ್ರು ಹೇಳಿದರು. ಅದಕ್ಕೆ ಕೆಲವು ದಾಖಲೆಗಳು ಅವ್ರು ಸಬ್ಮಿಟ್ ಮಾಡಿದರು. ಆಮೇಲೆ ವರ್ಗಾವಣೆ ದಂಧೆ ನಡೀತಾ ಇದೆ ಅಂತ ನಾವು ಹೇಳಿರಲಿಲ್ಲ, ಆವಾಗಿನ ಅಧಿಕಾರಿಗಳು ಹೇಳಿದ್ದು. ಭಾಳಷ್ಟು ಪೇಪರ್ಗಳಲ್ಲಿ ಫ್ರಂಟ್ ಪೇಜ್ನಲ್ಲಿ ಯಾವ ಹುದ್ದೆಗೆ ಎಷ್ಟಿದೆ ಅಂದ್ಬಿಟ್ಟು, JE ಹುದ್ದೆಗೆ ಎಷ್ಟು ಲಕ್ಷ, AWಗೆ ಎಷ್ಟು ಲಕ್ಷ, ಚೀಫ್ ಇಂಜಿನಿಯರಿಗೆ ಎಷ್ಟು ಲಕ್ಷ, ಕೆಲವು IAS ಪೋಸ್ಟಿಂಗಿಗೆ ಎಷ್ಟು ಲಕ್ಷ ಅಂತ ಮಾಧ್ಯಮದಲ್ಲಿ ಬಂದಿರೋದನ್ನು ನಾವು ಪ್ರಿಂಟ್ ಮಾಡಿರೋದು. ಅದು ಮಾಧ್ಯಮದಲ್ಲಿ ಕೂಡ, ಆ ಜಾಹೀರಾತಿನಲ್ಲಿ ಕೂಡ ಕೆಳಗಡೆ ಭಾಳ ಸ್ಪಷ್ಟವಾಗಿ ನಾವು ಹೇಳಿದ್ದೀವಿ, ಈ ಮಾಹಿತಿ ಇಂಥ ಇಂಥ ಪತ್ರಿಕೆಗಳಲ್ಲಿ ಬಂದಿದೆ, ಇಂಥ ಇಂಥ ಮಾಧ್ಯಮದಲ್ಲಿ ಬಂದಿದೆ ಅಂತ ನಾವು ಹೇಳಿರೋದು. ಅದಕ್ಕೆ 40% ಸರ್ಕಾರ ಅದು ಇದು ಅಂತ ಹೇಳಿದ್ದಕ್ಕೆ ಅವ್ರ ಪಾಪ ಅವ್ರ ಮನನೊಂದು ಅವ್ರು ಡಿಫಮೇಷನ್ ಹಾಕಿದ್ದಾರೆ. ಎದುರಿಸ್ತೀವಿ, ಕಾನೂನು ಏನಿದೆ, we will take it up.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.